ಫಿನಾಲೆ ಬಂದಿದೆ. ಅಂದರೆ ಮುಂದಿನ ವಾರ ಈ ಈ ಹೊತ್ತಿಗೆ ಯಾರು ಫೈನಲಿಸ್ಟ್ ಅಂದರೆ ವಿನ್ನರ್ ಯಾರು ಅಂತ ಗೊತ್ತಾಗಲಿದೆ. ಆದರೆ ಇಂದು ಕಿಚ್ಚನ ಕೊನೆಯ ಪಂಚಾಯಿತಿ ನಡೆಯಿತು. ಈ ಪಂಚಾಯಿತಿ ವೇಳೆ ಸುಮಾರು ಸಂಗತಿಗಳು ನಡೆಯಿತು. ಒಂದ್ ಕಡೆ ರಕ್ಷಿತಾ ಅವರಿಗೆ ಸುದೀಪ್ ಅವರು ಕ್ಲಾಸ್ ಕೂಡ ತೆಗೆದುಕೊಂಡ್ರು. ಹಾಗೆ ಕಿಚ್ಚನ ಚಪ್ಪಾಳೆ ಇವತ್ತಿನ ಪಂಚಾಯಿತಿಯಲ್ಲಿ ಇಂಪಾರ್ಟೆಂಟ್ ಅಂತ ಅನಿಸ್ತು. ಯಾಕೆಂದ್ರೆ ಪ್ರತಿ ಸಲ ಟೀಕೆ ಮತ್ತೆ ಯಾವುದೋ ಒಂದು ಕೆಟ್ಟ ಮಾತುಗಳನ್ನಾಡಿ ಪ್ರಚಾರ ಪಡಿತಿದ್ದ, ಅಂದ್ರೆ ಒಂದ್ಸಲ ಟೀಕೆ ಇನ್ನೊಂದ್ಸಲ ಟಾಸ್ಕ್ನಲ್ಲಿ ಗೆಲುವು ಸಾಧಿಸ್ತಿದ್ದ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡಗೆ ಈ ವಾರದ ಕಿಚ್ಚನ ಕೊನೆಯ ಚಪ್ಪಾಳೆ ಸಿಕ್ಕಿದೆ. ಅದರಲ್ಲೂ ಧ್ರುವಂತ್ ಅವರು ಆರಂಭದಿಂದ ಕೆಟ್ಟ ಮಾತುಗಳನ್ನ ಕೇಳಿಕೊಂಡು ಬಂದವರು. ಹಾಗೆ ಅವರು ಕೂಡ ಇನ್ನೊಬ್ಬರಿಗೆ ಕೆಟ್ಟ ಮಾತುಗಳನ್ನ ಆಡಿ ನಿಂದಿಸ್ತಿದ್ರು. ಆದ್ರೆ ಈ ವಾರ ಕಿಚ್ಚನ ಚಪ್ಪಾಳೆ ಅವರಿಗೇನೆ ಸಿಕ್ಕಿದೆ. ಅದು ಕೂಡ ವಿಶೇಷವಾಗಿ ಆ ಕಿಚ್ಚನ ಚಪ್ಪಾಳೆಯ ಫೋಟೋವನ್ನ ರಕ್ಷಿತಾ ಅವರಿಂದ ಪಡೆಯುವುದಂದ್ರೆ ವಿಶೇಷವಾಗಿತ್ತು. ಆದ್ರೆ ಎಲ್ಲ ಯಾವಾಗ್ಲೂ ನೀವು ನೋಡಿರ್ತೀರ, ಪ್ರತಿ ಸಲ ಕಿಚ್ಚನ ಚಪ್ಪಾಳೆ ವಾರದ ವಿಷಯಕ್ಕೆ ಸಂಬಂಧಪಟ್ಟಿತ್ತು. ಆದ್ರೆ ಈ ವಾರ ಹೋಲ್ ಸೀಸನ್ ಅಂದ್ರೆ ಇಡೀ ಸೀಸನ್ ಸೀಸನ್ ಟ್ವೆಲ್ನ ಇಡೀ ಕಂಪೇರ್ ಮಾಡಿದ್ರೆ ಕಿಚ್ಚ ಅವರು ಹೋಲ್ ಸೀಸನ್ ಕಂಪೇರ್ ಮಾಡಿ ಇವ್ರಿಗೇನೆ ಕೊಟ್ಟಿರೋದು. ಅಂದ್ರೆ ಧ್ರುವ ಧ್ರುವಂತ್ ಅವರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ. ಇಡೀ ಸೀಸನ್ ಕಂಪೇರ್ ಮಾಡಿ, ಸೀಸನ್ ಟ್ವೆಲ್ ಕಂಪೇರ್ ಮಾಡಿ ಕಿಚ್ಚನ ಚಪ್ಪಾಳೆಯನ್ನ ಧ್ರುವಂತ್ ಅವರಿಗೆ ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಒಂದ್ ಕಡೆ ಧ್ರುವಂತ್ ಅವರು ಆರಂಭದಲ್ಲಿ ನಿಂದನೆಗೆ ಒಳಪಟ್ಟರು. ಆಮೇಲೆ ಅವರು ಕೂಡ ಕೆಲವೊಂದು ತಪ್ಪುಗಳನ್ನ ಮಾಡಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ರಕ್ಷಿತಾ ಅವರು ಅವರನ್ನ ದೂಷಿಸಿದ್ರು. ಆದ್ರೂ ಎದೆಗುಂದಲಿಲ್ಲ. ಮತ್ತೊಮ್ಮೆ ಗಿಲ್ಲಿ ಅವರಿಂದ ಗೇಲಿ ಮಾತುಗಳನ್ನ ಅಣಿಸ್ಕೊಂಡ್ರು. ಆದ್ರೂ ಕೂಡ ಎಡಬಿಡದೆ ಛಲ ಬಿಡದೆ ಮತ್ತೊಮ್ಮೆ ಮನೆಯಿಂದ ಹೊರಟು ಹೋಗೋದು ಅಂತ ನಿರ್ಧರಿಸಿದ್ರು. ಆದ್ರೆ ವಾಪಸ್ ಮನೆಗೆ ಬಂದು ಅವರ ತಾಕತ್ತನ್ನ, ಪ್ರದರ್ಶನನ್ನ ತೋರಿಸ್ತಿದ್ರು. ಈಗ ಅವರಿಗೆ ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಇನ್ನೊಂದೆಡೆ ಅಶ್ವಿನಿ ಗೌಡ ಅಶ್ವಿನಿ ಗೌಡ ಅವರು ಈಗಾಗಲೇ ಟಾಪ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಅಂದ್ರೆ ಈ ಸೀಸನ್ನ ಫೈನಲಿಸ್ಟ್ಗೆ ಬರ್ತಾರೆ ಅಂತಲ ಎಲ್ಲ ಊಹಿಸ್ ಊಹಿಸಿದ್ದಾರೆ. ಅದು ನಾಡ್ದು ಗೊತ್ತಾಗುತ್ತೆ ಟಾಪ್ ಫೈವ್ ಅಲ್ಲಿ ಯಾರೆಲ್ಲ ಬರ್ತಾರೆ ಅಂತ. ಆದ್ರೆ ಈ ವಾರದ ಕಿಚ್ಚನ ಚಪ್ಪಾಳೆ ಧ್ರುವ ಧ್ರುವಂತ್ ಅವರು ಹೋಲ್ ಸೀಸನ್ನ ಕಿಚ್ಚನ ಚಪ್ಪಾಳೆ ಪಡೆದಿದ್ದಾರೆ. ಹಾಗೆ ಅಶ್ವಿನಿ ಗೌಡ ಅವರು ಕಿಚ್ಚನ ಈ ವಾರದ ಚಪ್ಪಾಳೆಯನ್ನ ಪಡೆದಿದ್ದಾರೆ. ಇದು ಇವ್ರಿಗೆ ಲೈಫ್ ಟೈಮ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅಂದ್ರೆ ಧ್ರುವಂತ್ ಅವರು ತನಗೆ ಬಂದ ಕಿಚ್ಚನ ಚಪ್ಪಾಳೆಯನ್ನ ತನ್ನ ತಾಯಿಗೆ ಅರ್ಪಿಸಿದ್ದಾರೆ. ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಅವರು ಆನಂದ ಬಾಷ್ಪ ಸುರಿಸಿದ್ದಾರೆ.
ಈ ವಾರದ ಕಿಚ್ಚನ ಚಪ್ಪಾಳೆ ಒಟ್ಟಿನಲ್ಲಿ ಅಂತ್ಯ ಕಂಡಿದೆ. ಆದರೆ ಇವತ್ತು ಎಲ್ಲ ಸೀಸನ್ನ ಹೋಲ್ ಸೀಸನ್ ಎಂಡ್ ಆಗಿದೆ. ನೆಕ್ಸ್ಟ್ ವಾರ ಫಿನಾಲೆ ಹತ್ತಿರ ಬರ್ತಿದೆ. Thank you for the watching.